ಹರೇ ಶ್ರೀನಿವಾಸ. ಈ ದಿವಸ ನಾನು ಕೋಜಾಗರ ವ್ರತಕಥೆಯನ್ನು ಪೂಜೆಯನ್ನು ಹೇಳುತ್ತಾ ಇದ್ದೇನೆ. ಈ ವ್ರತವನ್ನು ಆಶ್ವಿನ ಶುದ್ಧ ಪೌರ್ಣಮಿ ಅಂದರೆ ಸೀಗಿ ಹುಣ್ಣಿಮೆ ದಿನ ಮಾಡಬೇಕು. ಆ ದಿವಸ ಪ್ರದೋಷ ಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ನಮ್ಮಲ್ಲಿ ಈ ಪೂಜೆಯನ್ನು ಬೆಳದಿಂಗಳಿನಲ್ಲಿಯೇ ತುಳಸಿ ವೃಂದಾವನವನ್ನಿಟ್ಟು ಅದರಲ್ಲಿ ಕೃಷ್ಣನನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುತ್ತೇವೆ. ಅವರವರ ಮನೆಯಲ್ಲೇ ಹೇಗಿರುತ್ತದೋ ಹಾಗೆ ಮಾಡಬೇಕು. ಮೊದಲು ಮಹಡಿಯ ಮೇಲೆ ಅಥವಾ ಅಂಗಳದಲ್ಲಿ ಶುದ್ಧವಾದ ಸ್ಥಳದಲ್ಲಿ ಸಾರಿಸಿ ರಂಗವಲ್ಲಿ ಹಾಕಿ ಮಣೆ ಹಾಕಿ ಅದರ ಮೇಲೆ ವೃಂದಾವನವನ್ನಿಟ್ಟು ಅದರಲ್ಲಿ ಕೃಷ್ಣನನ್ನು ಇಟ್ಟು ಪೂಜೆ ಮಾಡಬೇಕು. ಮಣೆಯ ಮೇಲೆ ಒಂದು ಎಲೆ ಅಡಿಕೆ ಇಟ್ಟು ಗಣಪತಿ ಪೂಜೆ ಮಾಡಬೇಕು. ಅದಕ್ಕೆ ಗೆಜ್ಜೆ ವಸ್ತ್ರ, ಅರಿಶಿಣ, ಕುಂಕುಮ, ಹೂವು ಕರಿಕೆ ಏರಿಸಿ ಧೂಪದೀಪ ಹಚ್ಚಿ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಬೇಕು. ನಂತರ ತುಳಸಿ ಹಾಗೂ ಕೃಷ್ಣನಿಗೆ ಗೆಜ್ಜೆ ವಸ್ತ್ರ ಏರಿಸಿ ಷೋಡಶೋಪಚಾರ ಪೂಜೆ ಮಾಡಬೇಕು. ಧೂಪದೀಪ ಹಚ್ಚಿ ಜೇನುತುಪ್ಪದಿಂದ ಕೂಡಿದ ಹಾಲು ನೈವೇದ್ಯ ಮಾಡಬೇಕು. ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿ ಹರಡಿ ಅದರಲ್ಲಿ ಇಂದ್ರಾಯ ನಮಃ ಎಂದು ಬರೆದು ಇಂದ್ರನ ಪೂಜೆಯನ್ನು ಮಾಡಬೇಕು. ಅದಕ್ಕೆ ಷೋಡಶೋಪಚಾರ ಪೂಜೆ ಮಾಡಿ ಹಣ್ಣು ನೈವೇದ್ಯ ಮಾಡಬೇಕು. ನಂತರ ನೈವೇದ್ಯ ಮಾಡಿದ ಹಾಲನ್ನು ಬೆಳಗಿನವರೆಗೆ ಬೆಳದಂಗಳಿನಲ್ಲಿ ಇಟ್ಟು ಬೆಳತನಕ ಎಚ್ಚರಿದ್ದು ಪಗಡೆಯನ್ನಾಡಿ ಜಾಗರಣೆ ಮಾಡಿದವರಿಗೆ ಸಂಪತ್ತು ಕೊಡುತ್ತೇನೆಂದು ಲಕ್ಷ್ಮೀ ಹೇಳಿರುತ್ತಾಳೆ. ಆ ದಿವಸ ಬೆಳದಿಂಗಳಿನಲ್ಲಿ ವಿಶೇಷವಾಗಿ ಔಷಧೀಯ ಗುಣ ಇರುತ್ತದೆ. ಪೂಜೆ ಆದ ನಂತರ ಲಕ್ಷ್ಮಿಗೆ ಅಂದರೆ ತುಳಸಿಗೆ ಉಡಿ ತುಂಬಿ ಹಾಡು ಹೇಳುತ್ತಾ ಪ್ರದಕ್ಷಿಣೆ ಮಾಡಿ ದೇವಿಗೆ ಆರತಿ ಮಾಡಬೇಕು.
ಈ ಹುಣ್ಣಿಮೆಯ ದಿನ ಬೆಳಗಿನ ಜಾವದವರೆಗೆ ಪಗಡೆ ಆಡಿ ಜಾಗರಣೆ ಮಾಡಬೇಕು ಹೀಗೆಂದು ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಇದರಿಂದ ಲಕ್ಷ್ಮೀ ಧನವನ್ನು ಕರುಣಿಸುತ್ತಾಳೆ. ಇದರ ವಿಷಯವಾಗಿ ಒಂದು ಕಥೆ ಇದೆ. ನಾರದರು ಪೃಥು ಮಹಾರಾಜನಿಗೆ ಈ ಕಥೆಯನ್ನು ಹೇಳಿದ್ದಾರೆ. ಮಗಧ ದೇಶದಲ್ಲಿ ಲಲಿತನೆಂಬ ಹೆಸರಿನ ಅಗಸ್ತ್ಯ ಗೋತ್ರದ ಒಬ್ಬ ನಾನಾ ವಿದ್ಯೆಯಲ್ಲಿ ಪ್ರವೀಣನಾಗಿದ್ದು ಕಡುಬಡವನಾಗಿ ಇದ್ದ ಒಬ್ಬ ಬ್ರಾಹ್ಮಣನಿದ್ದನು. ಯಾರಾದರೂ ಕೊಟ್ಟರೆ ಆ ಪದಾರ್ಥಗಳನ್ನು ತೆಗೆದುಕೊಳ್ಳುತ್ತಿದ್ದನು. ತಾನಾಗಿ ಯಾಚನೆ ಮಾಡುತ್ತಿರಲಿಲ್ಲ. ಅವನ ಹೆಂಡತಿ ಮಹಾಚಂಡಿಯಾಗಿದ್ದು, ಎಲ್ಲರಂತೆ ನನಗೆ ವಸ್ತ್ರ ಒಡವೆಗಳಿಲ್ಲ, ಎಲ್ಲರಿಗೂ ನನಗೆ ಮುಖ ತೋರಿಸಲಾಗುವುದಿಲ್ಲ. ನೀವು ಲಕ್ಷ್ಮಿಯನ್ನು ಪ್ರಸನ್ನೀಕರಿಸಿಕೊಂಡು ಹಣ ತರುವವರೆಗೆ ನಿಮ್ಮ ಜೊತೆ ಒಂದು ಮಾತನ್ನು ಆಡುವುದಿಲ್ಲ ಎಂದು ಹೇಳುತ್ತಾಳೆ. ಆದರೂ ಬ್ರಾಹ್ಮಣನು ಸಂಯಮದಿಂದಿದ್ದನು. ಒಮ್ಮೆ ಪಕ್ಷಮಾಸದಲ್ಲಿ ಅವನ ತಂದೆಯ ಶ್ರಾದ್ದವಿತ್ತು. ಚಂಡಿ ಹೆಂಡತಿ ಏನೂ ಮಾಡದೆ ಸುಮ್ಮನೆ ಕುಳಿತಾಗ ಬ್ರಾಹ್ಮಣನ ಗೆಳೆಯನೊಬ್ಬ ಏಕೆ ಹೀಗೆ ಕುಳಿತಿರುವೆ ಎಂದು ಬ್ರಾಹ್ಮಣನನ್ನು ಕೇಳುತ್ತಾನೆ. ಬ್ರಾಹ್ಮಣನು ನಡೆದ ವಿಷಯವನ್ನು ಹೇಳುತ್ತಾನೆ. ಅದಕ್ಕೆ ಆ ಗೆಳೆಯನು, ನಿನ್ನ ಹೆಂಡತಿಗೆ ಎಲ್ಲವನ್ನು ವಿರುದ್ಧವಾಗಿ ಹೇಳು, ಅಂದರೆ ಅವಳು ಎಲ್ಲವನ್ನೂ ಮಾಡುತ್ತಾಳೆ. ಹೀಗೆ ಹೇಳಿದಾಗ ಬ್ರಾಹ್ಮಣನು ಹೆಂಡತಿಗೆ, ನಾಳೆ ಶ್ರಾದ್ದವಿದೆ, ಬ್ರಾಹ್ಮಣರಿಗೆ ಭೋಜನಕ್ಕೆ ಹೇಳಬೇಡ, ಅಡಿಗೆ ಮಾಡಬೇಡ ಅನ್ನಲು ಅವಳು ಒಳ್ಳೆಯ ಬ್ರಾಹ್ಮಣನಿಗೆ ಹೇಳಿ ಒಳ್ಳೆಯ ಅಡಿಗೆ ಮಾಡಿ ಭಕ್ತಿಯಿಂದ ಊಟಕ್ಕೆ ಹಾಕುತ್ತಾಳೆ. ಆದರೆ ಪಿಂಡವನ್ನು ಕಸದಲ್ಲಿ ಹಾಕು ಎಂದು ಹೇಳಲು ಬ್ರಾಹ್ಮಣನಿಗೆ ಮನಸ್ಸು ಬರುವುದಿಲ್ಲ. ಆದ್ದರಿಂದ ಅವನು ಪಿಂಡಗಳನ್ನು ನದಿಯಲ್ಲಿ ವಿಸರ್ಜಿಸು ಎಂದು ಹೇಳುತ್ತಾನೆ. ಆಗ ಚಂಡಿ ವಿರುದ್ಧವಾಗಿ ಪಿಂಡಗಳನ್ನು ಚರಂಡಿಗೆ ಎಸೆಯುತ್ತಾಳೆ. ಆಗ ಬ್ರಾಹ್ಮಣನು ನಾನು ಮಾಡಿದ ಶ್ರಾದ್ದ ವ್ಯರ್ಥವಾಯಿತೆಂದು ಮನನೊಂದು ತಪಶ್ಚರ್ಯಕ್ಕಾಗಿ ಅಡವಿಗೆ ಹೊರಟು ಹೋಗುತ್ತಾನೆ. ಲಕ್ಷ್ಮೀ ಪ್ರಸನ್ನ ಆಗುವವರೆಗೆ ಊಟ ಮಾಡುವುದಿಲ್ಲವೆಂದು ನಾರುಮಡಿಯನ್ನುಟ್ಟು ಒಂದು ನದಿ ತೀರದಲ್ಲಿ ತಪಶ್ಚರ್ಯ ಮಾಡುತ್ತಿರುತ್ತಾನೆ. ಹೀಗೆ 20 ದಿನವಾಗಲು ಆಶ್ವಿನ ಶುದ್ಧ ಹುಣ್ಣಿಮೆ ಬರುತ್ತದೆ. ಅದೇ ನದಿಯ ಹತ್ತಿರ ನಾಗಕನ್ಯೆಯರು ವಾಸವಾಗಿದ್ದರು. ಆ ದಿನವರು ಮನೆಯನ್ನು ಅಲಂಕರಿಸಿ ಮನೆಯ ಮುಂದೆ ರಂಗವಲ್ಲಿ ಹಾಕಿ ವೈಭವದಿಂದ ಲಕ್ಷ್ಮೀ ಪೂಜೆ ಮಾಡಿ ರಾತ್ರಿ ಪಗಡೆ ಆಡಬೇಕೆಂದು ವಿಚಾರ ಮಾಡಿದರು. ಅವರು ಮೂವರೇ ಇದ್ದರು. ಇನ್ನೊಬ್ಬರು ಬೇಕಲ್ಲ ಪಗಡೆಗೆ.
ಏನು ಮಾಡುವುದೆಂದು ಆ ಲಲಿತ ಬ್ರಾಹ್ಮಣನನ್ನು ಕರೆಯುತ್ತಾರೆ. ದ್ಯೂತವಾಡಿದರೆ ಧನ ನಷ್ಟವಾಗುತ್ತದೆನ್ನಲು ಈ ಹುಣ್ಣಿಮೆ ದಿನ ದ್ಯೂತವಾಡಿದರೆ ಲಕ್ಷ್ಮೀ ಪ್ರಸನ್ನಳಾಗುತ್ತಾಳೆಂದು ಅವರು ಹೇಳುತ್ತಾರೆ. ಅವನನ್ನು ದ್ಯೂತಕ್ಕೆ ಕರೆದುಕೊಂಡು ಪಗಡೆ ಆಡುತ್ತಾರೆ. ಆಗ ಬ್ರಾಹ್ಮಣನು ಸೋತು ತನ್ನ ಕೌಪೀನ, ಕಮಂಡಲು, ಉಪವೀತ ಎಲ್ಲವನ್ನೂ ಕಳೆದುಕೊಂಡನು. ನಂತರ ತನ್ನ ಶರೀರವನ್ನೇ ಪಣಕ್ಕಿಟ್ಟು ಆಡಹತ್ತಿದನು. ಆಗ ಮಧ್ಯರಾತ್ರಿಯಾಗಲು ಲಕ್ಷ್ಮೀನಾರಾಯಣರು ಅಂತರಿಕ್ಷದಲ್ಲಿ ಹೊರಟಿರುತ್ತಾರೆ. ಎಲ್ಲವನ್ನೂ ಕಳೆದುಕೊಂಡ ಬ್ರಾಹ್ಮಣನಿಗೆ ನೀನು ಕೃಪೆ ಮಾಡೆಂದು ನಾರಾಯಣನು ಹೇಳಲು ಅವಳು ಅವನನ್ನು ಕೃಪಾ ಕಟಾಕ್ಷದಿಂದ ನೋಡುತ್ತಾಳೆ. ಅವನು ಸುಂದರಾಂಗನಾಗುತ್ತಾನೆ. ನಾಗಕನ್ಯರು ಬ್ರಾಹ್ಮಣನಿಗೆ, ನೀನು ಗೆದ್ದರೆ ನಿನ್ನ ಮನ ಬಂದಂತೆ ಮಾಡು, ನೀನು ಸೋತರೆ ನಾವು ಮೂವರೂ ನಿನ್ನ ಪತ್ನಿಯರಾಗುತ್ತೇವೆ ಎಂದರು. ಅದರಂತೆ ಬ್ರಾಹ್ಮಣನು ಸೋತನು. ಆ ಮೂರೂ ಕನ್ಯೆಯರು ಅವನನ್ನು ಗಾಂಧರ್ವ ರೀತಿಯಿಂದ ವಿವಾಹ ಆಗಿ ಅಪಾರ ಸಂಪತ್ತಿನೊಡನೆ ಅವನ ಊರಿಗೆ ಎಲ್ಲರೂ ಕೂಡಿ ಹೊರಡುತ್ತಾರೆ. ಅವನು ಹೆಂಡತಿ ಅವನನ್ನು ತಿರಸ್ಕಾರ ಮಾಡಿದ್ದರಿಂದ ತನಗೆ ಇದೆಲ್ಲ ಲಭಿಸಿತೆಂದು ಅವಳಿಗೆ ಸನ್ಮಾನ ಮಾಡಲು ಹೊರಡುತ್ತಾನೆ. ಅಪಾರ ಸಂಪತ್ತನ್ನು ನೋಡಿ ಅವನ ಹೆಂಡತಿಯು ಪ್ರಸನ್ನಳಾದಳು. ಹೀಗೆ ಈ ವ್ರತವನ್ನು ವಿಧಿಪೂರ್ವಕ ಆಚರಿಸಿ ಕಥೆಯನ್ನು ಕೇಳಿದವರಿಗೆ ಲಕ್ಷ್ಮೀ ಕಟಾಕ್ಷವಾಗುವುದರಲ್ಲಿ ಸಂದೇಹವಿಲ್ಲ. ಈ ಕೋಜಾಗರ ವ್ರತವನ್ನು ನಾರದರು ಪೃಥು ಮಹಾರಾಜನಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದ್ದಾರೆ. ಕೋಜಾಗರ ಅಂದರೆ ಯಾರು ಬೆಳಗಿನವರೆಗೆ ಎಚ್ಚರಾಗಿರುತ್ತಾರೆಯೋ ಅವರಿಗೆ ಧನವನ್ನು ಕೊಡುತ್ತೇನೆಂದು ಲಕ್ಷ್ಮಿಯು ಹೇಳಿರುತ್ತಾಳೆ. ಈ ಕೋಜಾಗರ ವೃತವು ಕೆಲವೊಮ್ಮೆ ಹುಣ್ಣಿಮೆಯ ಮೊದಲ ದಿನವೂ ಬರುತ್ತದೆ. ಪಂಚಾಂಗದಲ್ಲಿ ನೋಡಿಕೊಂಡು ಮಾಡಬೇಕು. ಈ ವೃತದಲ್ಲಿ ಲಕ್ಷ್ಮಿ ಹಾಗೂ ಇಂದ್ರನ ಪೂಜೆಯು ಇರುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು. ಜಯ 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 ಮಂಗಳಂ, ಜಯ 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 ಮಂಗಳಂ, ಜಯ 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 ಶುಭ ಮಂಗಳಂ, ಜಯ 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 ಮಂಗಳಂ.
ಶುಕ್ರವಾರ ದಿವಸದ ಶುದ್ಧ ಅಷ್ಟಮಿ ದಿನದಲ್ಲಿ, ಅಷ್ಟ ಮಂಗಳವಾರ ಆ ದಿನದಲ್ಲಿ ಅಚ್ಯುತನ ರಾಣಿಗೆ ಆರೋಗಣೆ ಮಾಡಿ ಪಟ್ಟ ಸಾಮ್ರಾಜ್ಯನಾಳುವ ಮನೆಯಲಿ। ಜಯ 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 ಮಂಗಳಂ। ಜಯ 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 ಶುಭ ಮಂಗಳಂ। ಜಯ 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 ಮಂಗಳಂ। ಹೊನ್ನು ಮಳೆ ಸುರಿಯಲಿ ಹಿಡಿದೊಣೆವೆ ಕೈ ಸೇರಲಿ, ಅನ್ನ ಉದಕವು ಮನೆಗೆ ಧನಧಾನ್ಯವು, ನಮ್ಮ ಕಂದಯ್ಯಗೆ ವರವ ಕೊಡು ಮಹಾಲಕ್ಷ್ಮಿ, ನಿಮ್ಮ ಸೌಭಾಗ್ಯದಿಮ್ಮುದರ ಗೊಂಬೆ। ಜಯ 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 ಮಂಗಳಂ। ಜಯ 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 ಶುಭ ಮಂಗಳಂ। ಜಯ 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 ಮಂಗಳಂ। ರಕ್ಕಸರ ಬಲೆಯೊಳಗೆ ಸಿಕ್ಕಿದ್ದ ಮಹಾಲಕ್ಷ್ಮಿ, ಎಷ್ಟು ಭಂಗವ ಪಟ್ಟೆಯೋ ಲಂಕೆಯೊಳಗೆ। ಆ ಕ್ಷಣದಿ ರಘುನಾಥ ಮುತ್ತಿಗೆಯನ್ಹಾಕಲು ಬಿಟ್ಟು ಬಂದೆಯ ಮಹಾಭಾಗ್ಯಲಕ್ಷ್ಮಿ। ಜಯ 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 ಮಂಗಳಂ। ಜಯ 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 ಶುಭ ಮಂಗಳಂ। ಜಯ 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 ಮಂಗಳಂ। ಬಂದೇನು ಎನ್ನುತ್ತಲಿ ದಂಡಿಗೆಯ ಸೇರಿದೆ, ಅಂಬಿಗನ ಕಂದರದಿ ಯಾವುದೆನುತ। ಸೂರ್ಯ ಚಂದ್ರಮರಂತೆ ದೇವಿ ಥಳಥಳಿಸುವ ಪೂರ್ಣೇಂದು ಪ್ರಕಾಶದಲ್ಲಿ ನೆಲೆಸಿದಳು। ಜಯ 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 ಮಂಗಳಂ। ಜಯ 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 ಶುಭ ಮಂಗಳಂ। ಜಯ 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 ಮಂಗಳಂ। ಮಂಗಳನ ಮಾಧವನ ಅರಶ್ರೀ ಶ್ರೀ ಗೌರಿಗೆ, ಮಂಗಳ ಸಾಗರ ತನುಜಾತೆಗೆ, ಮಂಗಳಂ ಭಕ್ತರಿಗೆ ಬೇಡಿದ ವರಗಳ ಕೊಡುವ ಶ್ರೀ ಮಹಾಲಕ್ಷ್ಮಿ ದೇವಿಗೆ, ಕೊಡುವ ಶ್ರೀ ಮಹಾಲಕ್ಷ್ಮಿಗೆ। ಜಯ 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 ಮಂಗಳಂ। ಜಯ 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 ಶುಭ ಮಂಗಳಂ। ಜಯ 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 ಮಂಗಳಂ। ಜಯ ಮಂಗಳಂ। ಜಯ ಮಂಗಳಂ। ಶ್ರೀಕೃಷ್ಣಾರ್ಪಣಮಸ್ತು।